ಇವತ್ತೇನಪ್ಪ ವಿಷಯ ಅಂದರೆ, ನಾನು ನಮ್ಮ ಫ್ಯಾಮಿಲಿ ಟ್ರಿಪ್ ಹೋಗಿದ್ದು. ಎಲ್ಲಿಗೆ ಅಂದರೆ ಮಂತ್ರಾಲಯಕ್ಕೆ. ನೋಡಿ, ಬೆಳಗ್ಗೆ ಏಳು ಇಪ್ಪತ್ತಕ್ಕೆ ಬಂದು ಎಲ್ಲ ಅಡುಗೆ ಮಾಡೋಕ್ಕೆ ತಯಾರು ಮಾಡ್ಕೊತಾರೆ. ನಾವು ಈಗ ರೂಮಿಗೆ ಬಂದು ಫ್ರೆಶ್ ಅಪ್ ಆಗೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದ್ದೀವಿ. ಹುಡುಗಿ ಹುಡುಗರಿಗೆ ಒಂದು ರೂಮು, ಹುಡುಗಿರು ಐದು ರೂಮ್ ಅಂತೆ. ನೋಡಿ, ನಮ್ಮ ಹುಡುಗ ಫೋನ್ ನೋಡ್ಕೊಂಡು ಫ್ರೆಶ್ ಅಪ್ ಆಗೋರು ತಲೆ ಕೆರ್ಕೊಂಡು. ನೋಡ, ಇವಾಗ ಎಲ್ಲ ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಕಡೆ ಹೋದವು. ನಾವಿರೋದು ದೇವಸ್ಥಾನದಿಂದ ಇನ್ನೂರೈವತ್ತು ಮೀಟ್ರ್ ಅಲ್ಲಿ ಬಸ್ ನಿಲ್ಸಿದ್ದವು. ಅಲ್ಲಿಂದ ರೂಮಲ್ಲೆಲ್ಲ ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಕಡೆ ಕೊಂಟವು. ದೇವಸ್ಥಾನ ಕಡೆ ಕೊಂಟು ಈಗ ಏನು ಮಾಡಪ್ಪದಪ್ಪ ಅಂದರೆ, ದೇವಸ್ಥಾನ ಎಲ್ಲ ಆ ಕಡೆ ಆ ಕಡೆ ನೋಡ್ಬೋದು. ಆಚ್ಬಿಟ್ಟು ಇನ್ನು ಮುಂದಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ. ಈಗ ನೋಡಿ, ಹತ್ತತ್ರ ದೇವಸ್ಥಾನದೊಳಗೆ ಬಂದು ನಮ್ಮ ಹುಡುಗರೆಲ್ಲ ಫುಲ್ ರೆಡಿಯಾಗಿ ಪಂಚೆ ಎಲ್ಲ ಹಾಕೊಂಡು ಹೆಂಗ್ ಹೋಯ್ತಾರ ನೋಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಹಚ್ಚುಬಾ, ಶಾಂತಿಯ ಬೆಳಕ ಚೆಲ್ಲುಬಾ, ಜ್ಞಾನದ ದೀಪ ಹಚ್ಚುಬಾ, ಲೋಕವಾ ನೀನೆ ನಡೆಸುಬಾ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂಚಾಲಯ ಮಣ್ಣ ಕಣಗಳಲ್ಲಿ. ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ, ಸತ್ಯದ ದೀಪ ಹಚ್ಚುಬಾ, ಕರುಣೆಯ ಕಿರಣ ಚೆಲ್ಲುಬಾ, ರಾಮನ ಸಾರ ತುಂಬುಬಾ, ಹನುಮನ ಶಕ್ತಿ ನೀಡುಬಾ, ಬೃಂದಾವನದಿ ನೆಲೆಸಿದ ಪೂಜನೆ ನಿನ.
ತುಳಸಿ ಭವನೆ.
ದೇವಸ್ಥಾನ ಎಲ್ಲ ನೋಡ್ಕೊಂಡು, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಹೋಯ್ತಾ ಇದೀವಿ. ಹೈವೇಲಿ ನೋಡಿ, ಎಲ್ಲ ಸಿಂಹಾದ್ರಿ ಸಿಂಹ ಪಿಕ್ಚರ್ ನೋಡ್ತಾವ್ರೆ.